ಹಲೋ ಫ್ರೆಂಡ್ಸ್, ನಮಸ್ತೆ. ನಾನು ಯಾವಾಗಲೂ ಹೆಲ್ತಿ ಟಿಪ್ಸ್ನ ಹೇಳ್ತಾ ಇದ್ದೆ. ಇನ್ಮೇಲೆ ನನ್ನ ಡೈಲಿ ರೊಟೀನ್ ಕೂಡ ಯೂಟ್ಯೂಬಲ್ಲಿ ಶೇರ್ ಮಾಡ್ತೀನಿ. ಸೊ ಬೆಳಗ್ಗೆನೆ ತೊಗರಿಬೇಳೆ ಮತ್ತು ಹೆಸರು ಬೇಳೆನ ತೊಳ್ಕೊಂಡು ಅದಕ್ಕೆ ಈರುಳ್ಳಿ, ಟೊಮೊಟೊ, ಹಸಿಮೆಣಸಿನ್ಕಾಯಿ, ಅರಿಶಿನ, ಉಪ್ಪನ್ನ, ನೀರನ್ನು ಹಾಕಿ ಬೇಯೋದಕ್ಕೆ ಇಟ್ಕೊತೀನಿ. ಅವತ್ತು ತಿಂಡಿಗೆ ಇಡ್ಲಿ ಮಾಡಿದ್ದೆ, ಅದಕ್ಕೋಸ್ಕರ ಕಾಂಬಿನೇಷನ್ ದಾಲ್ ಇರಲಿ ಅಂದ್ಬಿಟ್ಟು ದಾಲ್ ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆ ನನಗೆ ಸ್ವಲ್ಪ ಆಚೆ ಹೋಗೋದಿತ್ತು, ಹಾಗಾಗಿ ಮಾರ್ನಿಂಗ್ ಬೇಗನೆ ಎಲ್ಲ ಕೆಲಸನೂ ಮಾಡಿಕೊಂಡು ಜೊತೆಗೆ ಅಡುಗೆ ಕೂಡ ಮಾಡ್ತಾ ಇದ್ದೆ. ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ಆದ್ನ ಆಮೇಲೆ ನಾನು ಆಚೆ ಹೋಗ್ಬೇಕಾಗಿ ಬಂತು. ಅದಾದ ನಂತರ ಬೇಯಿಸ್ಕೊಂಡಿರುವಂತ ದಾಲ್ಗೆ ನಾವಿಲ್ಲಿ ಒಗ್ಗರಣೆ ಕೊಡ್ತಾ ಇದ್ದೀನಿ. ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತೆ ಕರಿಬೇವನ್ನ ಹಾಕಿ ಒಗ್ಗರಣೆ ಕೊಟ್ಟು ಆಮೇಲೆ ಬೇಯಿಸ್ ಕುಕ್ಕರಲ್ಲಿ ಬೇಯಿಸ್ಕೊಂಡಿರೋ ದಾಲ್ ಹಾಕಿ ಅದಕ್ಕೆ ಸ್ವಲ್ಪ ನೀರನ್ನ ಹಾಕೋಣ, ಗಟ್ಟಿ ಇರತ್ತಲ್ವಾ. ಅದ್ರ ಮೇಲೆ ನಾನು ಅರಶ್ ಅರಶಿನ ಹಾಕಿದ್ದೆ, ಖಾರದ ಪುಡಿ, ಗರಂ ಮಸಾಲ, ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಒಂದ್ ರೌಂಡ್ ಕುದಿಸ್ಕೊಂಡ್ರೆ ಸಾಕು, ದಾಲ್ ರೆಡಿ ಆಗತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ನಾವು ಇಡ್ಲಿ ಮತ್ತೆ ವೈಟ್ ರೈಸಿಗೆ ತಿನ್ಬೋದು, ಚಪಾತಿಗೆ ಬೇಕಂದ್ರೆ ಸ್ವಲ್ಪ ಗಟ್ಟಿ ಮಾಡ್ಕೊಬೋದು. ಅದಾದ ನಂತರ ನನಗೆ ಬ್ಲಡ್ ಟೆಸ್ಟ್ ಇತ್ತು. ಒಂದ್ ಬ್ಲಡ್ ಟೆಸ್ಟ್ ತಗೊಂಡ್ ಕೊಟ್ಬಿಟ್ಟು ಬಂದ್ವಿ ಖಾಲಿ ಹೊಟ್ಟೆಲೆ. ಅದಕ್ಕೋಸ್ಕರ ಬಿಡದಿಯಲ್ಲಿ ತಟ್ಟೆ ಇಡ್ಲಿ ತಗೊಂಡ್ವಿ. ತುಂಬಾ ಟೇಸ್ಟಿಯಾಗಿರುತ್ತೆ ಬಿಡ್ಲಿ ಬಿಡದಿಯಲ್ಲಿ ತಟ್ಟೆ ಇಡ್ಲಿ. ಯಾರಾದ್ರೂ ಈ ಕಡೆ ಬಂದಾಗ ಒಂದ್ಸಲ ಟೇಸ್ಟ್ ಮಾಡಿ. ಸೊ ನಾನು ಮತ್ತೆ ಟೂ ಅವರ್ಸ್ ಬಿಟ್ಟು ಇನ್ನೊಂದು ಬ್ಲಡ್ ಟೆಸ್ಟ್ ಕೊಡ್ಬೇಕಿತ್ತು, ಅದಕ್ಕೆ ಅಲ್ಲಿವರೆಗೂ ಟೈಮ್ ಪಾಸ್ ಮಾಡ್ಬೇಕಲ್ಲ. ಸೊ ಟೈಮ್ ಪಾಸ್ ಮಾಡೋದಕ್ಕೆ ನೆಲ್ಲಿಗುಡ್ಡ ಕೆರೆ ಹತ್ರ ಹೋಗಿದ್ವಿ. ನಾವು ಬೇಸಿಕ್ಲಿ ಶಿವಮೊಗ್ಗದವರು. ಸೊ ನಮ್ಮ ಮನೆ ಹತ್ರ ಎಲ್ಲ ಹೊಳೆ, ತುಂಗಭದ್ರಾ ಹೊಳೆ ಗೊತ್ತಲ್ಲ, ಆ ತರ ಹೊಳೆ ನೋಡಿದ್ವಿ. ಸೊ ಈ ರೀತಿ ಕೆರೆ ನೋಡ್ತಾ ಇರೋದಿದೆ. ಕೆರೆ ತುಂಬಾ ಶಾಂತವಾಗಿರುತ್ತೆ, ಹೊಳೆ ಯಾವಾಗ್ಲೂ ಹರಿತಾ ಇರತ್ತಲ್ವಾ. ಆ ಈ ರೀತಿ ಕೆರೆ ನೋಡೋದಕ್ಕೆ, ಸೊ ನಿಂತ ನೀರು ನೋಡೋದಕ್ಕೆ ಒಂದ್ ರೀತಿ ನಾರ್ಮಲ್ ಅಂತ ಅನ್ಸುತ್ತೆ. ನನಗೆ ಹರಿತಾ ಇರೋ ಹೊಳೆ ನೋಡೋದಕ್ಕೆ ಸಂತೋಷ, ಒಂದ್ ರೀತಿ ಖುಷಿ ಆಗತ್ತೆ. ಅದಾದ್ಮೇಲೆ ಶಾಪಿಂಗ್ ಮಾಡೋಣ ಅಂತ ಬಂದ್ವಿ. ಆ, ಮನೆಗೆ ಸ್ವಲ್ಪ ತೋರಣ ಇರ್ಲಿಲ್ಲ, ಹಬ್ಬಕ್ಕೆ ಹೂವು, ಹಣ್ಣು ಮತ್ತೆ ಮಕ್ಕಳಿಗೆ ಸ್ವಲ್ಪ ಪೆನ್ಸಿಲ್ಸ್ಗಳು, ಕಾಸ್ಮೆಟಿಕ್ಸ್ ತಗೊಳ್ಳೋದಿತ್ತು. ಅಷ್ಟು ಅಯ್ಯೋ ಟೂ ಅವರ್ಸ್ ಗ್ಯಾಪ್ ಅಲ್ಲಿ ಸ್ವಲ್ಪ ಎಲ್ಲ ತಗೊಂಡ್ವಿ. ಆದ್ರೆ ಹಬ್ಬದ ಫೆಸ್ಟಿವ್ ಎಲ್ಲ ಮಾರ್ಕೆಟ್ ಫುಲ್ ಕಾಣಿಸ್ತಾ ಇತ್ತು ವರಮಹಾಲಕ್ಷ್ಮಿ ಹಬ್ಬದ್ದು. ನಮಗೆ ಈ ವರ್ಷ ಹಬ್ಬ ಮಾಡೋ ಹಾಗಿಲ್ಲ, ಹಾಗಾಗಿ ನಾನು ಏನೂ ಐಟಮ್ಸ್ ಗಳನ್ನ ಪರ್ಚೇಸ್ ಮಾಡ್ತಾ ಇಲ್ಲ. ಸಿಂಪಲ್ ಆಗಿ ಹಾಗೆ ಮುಗಿಸ್ಕೊಳ್ತಾ ಇದೀವಿ. ಅಂಡ್ ಬರ್ತಾ ದಾರಿಯಲ್ಲಿ ಮುಸ್ಕಿನ್ ಜೋಳ, ನನಗೆ ಮೆಕ್ಕೆಜೋಳ ಸುಟ್ಟಿದ್ ತುಂಬಾ ಇಷ್ಟ, ಅದನ್ನ ಕೂಡ ಪರ್ಚೇಸ್ ಮಾಡಿದೆ. ಸೊ ಮನೆಗ್ ಬಂದ್ಮೇಲೆ ಒಂದಷ್ಟು ಫ್ರೆಶ್ ಹೂವಗಳು ಸಿಕ್ತು. ಇನ್ನು ಹಬ್ಬದ ಟೈಮಲ್ಲೇ ಆದ್ರೆ ಇನ್ನೂ ರೇಟ್ ಜಾಸ್ತಿ ಆಗ್ಬಿಡುತ್ತೆ, ಅದಕ್ಕೆ ನಾನೊಂದು ತ್ರೀ ಫೋರ್ ಡೇಸ್ ಮುಂಚೆನೆ ತಗೊಂಡೆ. ಮಕ್ಕಳಿಗೆ ಚಾಕ್ಲೇಟ್ಸ್ ಮತ್ತೆ ಐಸ್ ಕ್ರೀಮ್ಸ್ ಗಳನ್ನ ತಗೊಂಡು ಅವ್ರಿಗೆ ಬೇಕಾಗಿರೋ ಐಟಮ್ಸ್ ಗಳನ್ನ ತಗೊಂಡ್ಬಂದೆ. ಸೊ ಫೈನಲಿ ತೋರಣಗಳು ಕೂಡ ಈ ರೀತಿ ಕಾಣಿಸ್ತು ಮನೆಗೆ. ಸಿಂಪಲ್ ಆಗಿ ತಗೊಂಡೆ, ಏನು ಗ್ರ್ಯಾಂಡ್ ಆಗಿಲ್ಲ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.